ನಮಸ್ತೆ ವೀಕ್ಷಕರೇ. ಸಾಮಾನ್ಯವಾಗಿ ತಾವರೆ ಹೂವು ಎಲ್ಲಿ ಬೆಳೆಯುತ್ತೆ? ತಾವರೆ ಗಿಡ ಬೆಳೆಯೋದಕ್ಕೆ ಕೆಸರು ಬೇಕೇ ಬೇಕು. ಅದೇ ರೀತಿ ಈ ಕತ್ತಾಳೆ ಗಿಡ ಅಂತೀವಲ್ಲ, ಕ್ಯಾಕ್ಟಸ್, ಅದನ್ನು ನಾವು ಸಾಮಾನ್ಯವಾಗಿ ಮರುಭೂಮಿಗಳಲ್ಲಿ ನೋಡ್ತೀವಿ. ಯಾಕೆಂದರೆ ಅದಕ್ಕೆ ತೀರಾ ಉಷ್ಣಕರವಾದ ವಾತಾವರಣ ಬೇಕು. ತಾವರೆ ಹೂವಿಗೆ ಕೆಸರು ಇರಬೇಕು ಅಲ್ವಾ? ಹೀಗೆ ಪ್ರತಿಯೊಂದು ಒಂದು ಜೀವಿಗಳು ಬೆಳೆಯೋದಕ್ಕೆ ಅಥವಾ ಅದ್ರ ಬೆಳವಣಿಗೆಗೆ ಪೂರಕವಾದ ವಾತಾವರಣ ಅನ್ನೋದು ಬಹಳ ಮುಖ್ಯ. ಸೊ ಇವತ್ತು ನಾನು ಮಾತಾಡಕೊಡ್ತಿರೋ ವಿಷಯ ಇದೆ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಬೆಳವಣಿಗೆಗೆ ಅಂದರೆ ಪ್ರತಿಯೊಬ್ಬರು ತಾವು ಬೆಳಿಬೇಕು ಅಂತ ಅನ್ಕೊಂಡವ್ರಿಗೆ ಒಂದು ಪೂರಕವಾದ ವಾತಾವರಣ ಸಿಕ್ಕಿದ್ರೆ ಮಾತ್ರ ಅವರ ಬೆಳವಣಿಗೆ ಚೆನ್ನಾಗಿರುತ್ತೆ ಅಲ್ವಾ? Be it education, be it a business, be it a life, anything, ಯಾವ್ದಾದ್ರು ನೀವು ಒಂದು ಅಂಶ ತಗೊಳ್ಳಿ, ಅದ್ರಲ್ಲಿ ನಾನು ಬೆಳವಣಿಗೆ ಆಗಬೇಕು, ನಾನೀಗ ಬಿಸ್ನೆಸ್ಸಲ್ಲಿ ಗ್ರೋ ಆಗಬೇಕು ಅಂತ ಅಂದ್ಕೊಂಡು, ನಾನು ಎಜುಕೇಷನಲ್ಲಿ ಈ ಥರ ನಾನು ಮುಂದುವರಿಬೇಕು, ನಾನು ಈ ಸಬ್ಜೆಕ್ಟ್ ಆರಿಸ್ಕೋಬೇಕು, ನನಗೆ ಇದಿಷ್ಟ, ನಾನು ನೆಕ್ಸ್ಟ್ ಇದನ್ನು ಮಾಡಬೇಕು ಅಂತ ಹೀಗೆ ಒಬ್ಬೊಬ್ಬರು ಒಂದೊಂದು ಆಲೋಚನೆಗಳನ್ನ ಇಟ್ಕೊಂಡು ಅದ್ರಲ್ಲಿ ನಾವು ಬೆಳಿಬೇಕು, ಎತ್ತರಕ್ಕೆ ಏರಬೇಕು ಅಂತ ಅಂದ್ಕೊಂಡಿರ್ತಾರಲ್ವ? ಆ ಥರ ಅಂದ್ಕೊಂಡವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ವಾತಾವರಣ, ಅಂದರೆ the suitable environment ಅಂತೀವಲ್ಲ ಆ ಥರ. ಫಾರ್ ಎಕ್ಸಾಂಪಲ್, ನೀವೇನೋ ಒಂದು ಬಿಸ್ನೆಸ್ ಮಾಡ್ತೀರಾ, ಐಡಿಯಾ ಇರುತ್ತೆ ನಿಮ್ಮ ಹತ್ರ. ಹಾಂ, ಆ ಐಡಿಯಾನ ಎಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಈಗ ನೀವು ಪಿಜ್ಜಾ ಅಂಗಡಿ ನಾನು ಯಾವುದೋ ಹಳ್ಳಿಲಿ ಓಪನ್ ಮಾಡ್ತೀನಿ ಅಂದರೆ ನಡೆಯುತ್ತಾ? ಹಳ್ಳಿಲಿ ಯಾರಾದರೂ ಪಿಜ್ಜಾ ತಿಂತಾರಾ? ಹಾಗೆ ಒಂದು ಬೋಂಡಾ ಅಂಗಡಿನ ಫಾರಿನಲ್ಲಿ ಇಡ್ತೀನಿ ಅಂದರೆ ಆಗುತ್ತಾ? ಬೋಂಡಾ ಎಲ್ಲಿ ತಿಂತಾರೋ ಜನ, ಆ ಜನ ಜಾಸ್ತಿ ಇರೋ ಕಡೆ ನೀವು ಬೋಂಡಾ ಅಂಗಡಿ ಓಪನ್ ಮಾಡಿದ್ರೆ ನಿಮ್ಮ ವ್ಯಾಪಾರ ಚೆನ್ನಾಗಿರುತ್ತೆ, ಅಂದ್ ಬೆಳವಣಿಗೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗೇನೆ ಪ್ರತಿಯೊಂದು ಒಂದು ವಿಷಯಗಳ ಬೆಳವಣಿಗೆಗೆ ಅದಕ್ಕೆ ಒಂದು ಪೂರಕವಾದ ವಾತಾವರಣ ಹುಡ್ಕೋದು ಬಹಳ ಮುಖ್ಯ. The first decision when you decide that you have to grow in certain way ಅಂತ ಅಂದ್ಕೊಂಡ್ರೆ ಬೇಕಾಗಿರೋದು ಫಸ್ಟು ವಾತಾವರಣ, ಅಂದರೆ ಚೂಸ್ the right environment ಅಲ್ವಾ? ಸಾಮಾನ್ಯವಾಗಿ ನಾವು ಪೋಷಕರು ಮಕ್ಕಳಿಗೂ ಕೂಡ ನಾವು ಒಂದು ಸೂಟಬಲ್ ಎನ್ವಿರಾನ್ಮೆಂಟ್ ಕೊಡಬೇಕು. ಇಲ್ಲ, ನೀನು ಇದನ್ನೇ ಮಾಡು, ನೀವು ಇದೇ ಥರ ಓದಬೇಕು, ಇದೇ ಥರ ಒಂದು ಬಿಸ್ನೆಸ್ ಮಾಡು, ನಮ್ಮ ಪಾರಂಪರಿಕವಾಗಿ ಬಂದಿದೆ, ಇದನ್ನೇ ನಾವು ಮಾಡಿದ್ರೆ ನಾವು ಮುಂದುವರ್ಕೊಂಡು ಹೋಗ್ತೀವಿ ಅಂತ ಅವ್ರ ಮೇಲೆ ಒತ್ತಡ ಹೇರೋದು ಕೆಲವೊಂದು ಕಡೆ ವರ್ಕೌಟ್ ಆಗುತ್ತೆ. ಬಟ್ ಬಹಳಷ್ಟು ಕಡೆ ಫೋರ್ಸಿಬ್ಲಿ ಮಾಡೋದು ಇದೆಯಲ್ಲ, ಅದು ಅಷ್ಟು ಈಸಿಯಾಗಿ ಬೆಳೆಯಲ್ಲ, ಅಂದರೆ ಬೆಳವಣಿಗೆ ಕಾಣಲ್ಲ ಅಲ್ವಾ? ಈಗ ಯಾರೋ ಒಬ್ಬ ನಿಮ್ಮ ಮಗನೋ ಮಗಳೋ, ಇಲ್ಲ ನಾನು ಈ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೋತೀನಿ, ನನಗೆ ಇದರಲ್ಲಿ ಇಷ್ಟ ಅಂತ ಹೇಳಿದ್ರೆ You create such a environment so that ಅದು ಅವ್ರಿಗೆ ಅನುಕೂಲ ಆಗಬೇಕು ಅಲ್ವಾ? ನಾನು ಹೇಳ್ದಂಗೆ ತವರೆ ಗಿಡನ ಬೆಳೆಸೋದಕ್ಕೆ ಕೆಸರಲ್ಲಿ, ತವರೆ ಗಿಡ ಕೆಸರಲ್ಲೇ ಮಾತ್ರ ಬೆಳೆಯೋದು ಅಲ್ವಾ? ಹಾಗೆ ಅವ್ರಿಗೆ ಏನು ಬೇಕೋ ಅದನ್ನ ನೀವು ಪೂರೈಸಿದ್ರೆ ತವರೆ ಹೂ ಥರ ಅವರು ಮುಂದೆ ಬರ್ತಾರೆ ಅಲ್ವಾ? ದುಡ್ಡು ಮಾಡಬೇಕು, ಹಣ ಮಾಡಬೇಕು ಅಂತ ಹೇಳಿ ಬಿಸ್ನೆಸ್ ಓಪನ್ ಮಾಡೋರಿಗೆ ಯಾವುದೋ ಒಂದು ಗೊತ್ತಿಲ್ದಿರೋ ಪ್ಲೇಸಲ್ಲೋ ರಿಮೋಟ್ ಪ್ಲೇಸಲ್ಲೋ ನೀವು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಅದಕ್ಕೆ ಪರ್ಟಿಕ್ಯುಲರ್ ಆದ ಮಾರ್ಕೆಟ್ ನೋಡ್ಬೇಕು ನೀವು ಅಲ್ವಾ? ನಿಮ್ಮ ಪ್ರಾಡಕ್ಟ್ಗೆ ಕಸ್ಟಮರ್ಸ್ ಇರೋ ಜಾಗ ನೋಡಬೇಕಾಗತ್ತೆ ನೀವು. For example, if you want to open a hardware store, hardware ಅಂಗಡಿಗಳು ಯೂಶಲಿ ಎಲ್ಲಿ ಓಪನ್ ಆಗುತ್ತೆ? ಪಟ್ಟಣಗಳಲ್ಲಿ ಓಪನ್ ಆಗುತ್ತೆ ಅಲ್ವಾ? ತುಂಬ ಜನ ಓಡಾಡೋ ಜಾಗದಲ್ಲಿ ನೀವು ಅಂಗಡಿ ಓಪನ್ ಮಾಡಿದ್ರೆ ನಿಮ್ಮ ಅಂಗಡಿಗೂ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಲ್ವಾ? ಈಗ ಹೇಗಾಗಿದೆ ಅಂದರೆ, ಎನ್ವಿರಾನ್ಮೆಂಟ್ ಅಂದರೆ ಬರೀ ಈ ಥರ ಒಂದು ಅಂಶಗಳೇ ಅಲ್ಲ, ನಿಮಗೆ ಸಹಾಯಕವಾಗೂ ಕೂಡ ಇರಬೇಕು. ಸಪೋಸ್ ನೀವು ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿದ್ರೆ ಬರೀ ನೀವು ಒಬ್ಬರಿಂದನೇ ನೀವು ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ ಅಲ್ವಾ? ನಿಮ್ಮ ಜನಗಳು, ನಿಮ್ಮ ಹತ್ತಿರದವರು, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಬಂಧುಗಳು ಅಂತ ಅನ್ಸ್ಕೊಂಡ್ರವರು, ಇವರೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಮಾತ್ರ ನಿಮ್ಮ ಒಂದು ವ್ಯಾಪಾರ ಅಥವಾ ನಿಮ್ಮ ಒಂದು ಏನು ಕನಸಿರುತ್ತೆ ಅದನ್ನ ನನ್ಸು ಮಾಡ್ಕೊಳಕ್ಕೆ ಒಳ್ಳೆ ವಾತಾವರಣ ಸೃಷ್ಟಿ ಆಗತ್ತೆ. ನಮ್ಮಲ್ಲಿ ಜನ ಹೇಗೆ ಅಂತ ಹೇಳಿದ್ರೆ, ಒಬ್ರು ಬೆಳೀತಾ ಇದಾರೆ ಅಂತ ಹೇಳಿದ್ರೆ ಸಾಕು, ಶತ್ರುಗಳು ಒಳೊಳಗೆ ಉಟ್ಕೊಂಡ್ಬಿಡ್ತಾರೆ. ಮನೆಯಿಂದನೇ ಶುರು ಆಗುತ್ತೆ ಶತ್ರುತ್ವ. ಯಾರೋ ನೀವೊಂದು ಟರ್ನ್ ಓವರ್ ಇಷ್ಟು ಅಮೌಂಟ್ ಇಷ್ಟು ಕ್ರಾಸ್ ಮಾಡ್ತೀರಾ, ಇಷ್ಟು ಬೆಳೀತಾ ಇದಾರೆ ಅಂತ ಗೊತ್ತಾದ್ರೆ ಯಾರೋ ಸೈಲೆಂಟ್ ಆಗಿ ಇನ್ಕಮ್ ಟ್ಯಾಕ್ಸ್ ಹಾಕೊಟ್ಬಿಡ್ತಾರೆ ಅಲ್ವಾ? ಏನೇ ಮಾಡಿದ್ರು ಓ ಇವ್ನು ಅಷ್ಟು ಬೆಳೆದ್ಬಿಟ್ಟ, ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೆಳೆದ್ಬಿಟ್ಟ ಅಂತ ಹೇಳಿ ಅಲ್ಲಿ ಏನೋ ಒಂದು ಸಣ್ಣ ಒಂದು ಕೆಡುಕು ಮಾಡೋ ಜನಗಳು ಕೂಡ ಇರ್ತಾರೆ. ಸೊ ಅದಕ್ಕೆ ಹೇಳಿದ್ದು ವಾತಾವರಣ ಅಂತ ಹೇಳಿದ್ರೆ even including people, you should always have good people around you. ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಅಲ್ವಾ? ಒಬ್ಬರೇ ಮಾಡೋದು, ಒಬ್ಬರೇ ಬೆಳವಣಿಗೆ ಆಗಬೇಕು, ನಾನು ಒಬ್ಬನಿಂದನೇ ಎಲ್ಲ ಆಗುತ್ತೆ ಅಂತ ಅನ್ಕೊಂಡ್ರೆ ಅದು it takes more time. ಅದನ್ನ ನೀವು ದೃಢವಾಗಿ ನಿಂತು, ಅಚಲವಾಗಿ ನೀವು ನಿಂತ್ಕೊಂಡು ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹೋದ್ರೆ ಡೆಫಿನೆಟ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ, ಬಟ್ ಸ್ಲೋ ಆಗಿ ಸಿಗುತ್ತೆ. ಅದೇ ಒಂದು ಪೂರಕವಾದ ವಾತಾವರಣ ಇದ್ರೆ ನಿಮ್ಗೆ ಏನು ಅನ್ಕೊಂಡಿದ್ದೀರೋ ಅದು ಟಾರ್ಗೆಟ್ನ ನೀವು ಬೇಗ ರೀಚ್ ಆಗ್ತೀರಾ, ಅಷ್ಟೇ ವ್ಯತ್ಯಾಸ ಅಲ್ವಾ? ಎನ್ವಿರಾನ್ಮೆಂಟ್ನ ನೀವೇ ಕ್ರಿಯೇಟ್ ಮಾಡ್ಕೊಂಡ್ರೆ ಬೆಟರ್. ಸೊ that ಈಗ ನಾನು ಹೇಳ್ದಂಗೆ ಆ ವಾತಾವರಣ ಇಲ್ಲ ಅಂತ ಹೇಳಿದ್ರೆ ಗಿಡಗಳು ಏನು ಮಾಡ್ತವೆ? ಇರೋ ವಾತಾವರಣಕ್ಕೆ ಅವು ಹೊಂದ್ಕೊಂತವೆ. ಬಟ್ ಹೊಂದ್ಕೊಂಡು ಬೆಳೆಯೋದಿದೆಯಲ್ಲ, ಹೊಂದ್ಕೊಂಡು ಬೆಳೆಯೋದು ಅಷ್ಟು ಫಲವತ್ತಾಗಿರಲ್ಲ. ಯಾವುದೇ ಒಂದು ಗಿಡ ಈಗ ಕೋಲ್ಡ್ ವೆದರಲ್ಲಿ ಬೆಳೆಯುವಂಥ ಗಿಡನ ನಾವು ತಗೊಂಬಂದು ಈ ಥರ ಡೆಸರ್ಟಲ್ಲೋ ಅಥವಾ ಒಂದು ಹೆಚ್ಚು ತಾಪಮಾನ ಇರುವಂಥ ಒಂದು ಜಾಗದಲ್ಲಿ ನಾವು ಬೆಳೆಸ್ತೀವಿ ಅಂದರೆ ಆ ಹೂಗಳು ಕ್ವಾಲಿಟಿ ಕಡಿಮೆ ಆಗತ್ತೆ ಅದೇ ಥರನೇ ನಮ್ಮ ಜೀವನ ಕೂಡ. ನಮ್ಮ ಜೀವನ ಒಂದು ಒಳ್ಳೆ ಬೆಳವಣಿಗೆ ಕಾಣಬೇಕು ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ, ಜನ ಎಲ್ಲರೂ ಕೂಡ ಪಾಸಿಟಿವ್ ಎನರ್ಜಿ ಕೊಡ್ಬೇಕು ನಮಗೆ. ಯಾವಾಗೂ ಅಷ್ಟೇ, ಮನೇಲೂ ಅಷ್ಟೇ, ನಿಮಗೆ ಒಂದು ಪಾಸಿಟಿವ್ ವಾತಾವರಣ ಇದ್ದರೆ ನಿಮ್ಮ ಮೈಂಡ್ ಕೂಡ ಒಂದು ಗ್ರೋತ್ ಅನ್ನೋದಿದೆಯಲ್ಲ, ಬೆಳವಣಿಗೆ ಕಡೆನೇ ಗಮನ ಇರುತ್ತೆ, ಎನ್ಕರೇಜ್ಮೆಂಟ್ ಸಿಗುತ್ತೆ ನಿಮಗೆ. ಯಾವಾಗ ನೆಗೆಟಿವ್ ಥಾಟ್ಸು ಅಥವಾ ಯಾವಾಗ ನೆಗೆಟಿವ್ ಮಾತಾಡೋ ಜನ ಇಟ್ಕೊಂಡ್ರೆ ನೀವು ಅಲ್ಲೇ ಅರ್ಧಕ್ಕರ್ಧ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಬಿದ್ದೋಗ್ಬಿಡುತ್ತೆ ಆ್ಯಂಡ್ ನೀವೇನು ಬೆಳವಣಿಗೆ ಆಗೋಕ್ಕಾಗಲ್ಲ. ಯಾವುದೇ ಒಂದು ವಿಷಯ ಆಧರಿಸ್ಕೊಳ್ಳಿ ನೀವು, ಎಜುಕೇಷನಲ್ಲೂ ಅಷ್ಟೇ, ನಿಮ್ಮನ್ನ ಅದು ಓದ್ತೀನಿ ಅಂದರೆ ಇಲ್ಲ ಅದು ಬೇಡ ಕಣೋ, ಇದು ಓದು, ಬಿಸ್ನೆಸ್ ಮಾಡ್ತೀನಿ ಅಂದರೆ ಅದು ಮಾಡಬೇಡ ಕಣೋ, ಇದು ಮಾಡು, ಹಂಗೆ ಹೋಗ್ಬೇಡ, ಅದು ರಿಸ್ಕು, ಅಲ್ಲಿ ಹೋಗ್ಬೇಡ ಅಂತ ಹೇಳ್ತಾರಲ್ಲ, ಅದೇ ನೆಗೆಟಿವ್ ಥಿಂಗ್ಸ್ ಆಯಿತಾ. ಸೊ ಇಷ್ಟ ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋದ ಒಂದು ತಾತ್ಪರ್ಯ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಬೆಳಿಬೇಕು ಅಥವಾ ಒಂದು ಕನಸನ್ನ ನನಸಾಗಿಸ್ಕೋಬೇಕು, ಒಂದು ಎತ್ತರಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ್ರೆ ಅವರಿಗೆ ಸೂಕ್ತವಾದ ವಾತಾವರಣ ಬಹಳ ಮುಖ್ಯ. ಅದನ್ನ ಫಸ್ಟು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಡಿಸೈಡ್ ಮಾಡಿ, ಆಮೇಲೆ ತಮ್ಮ ಕನಸನ್ನ ನನಸಾಗಿಸೋ ಕಡೆಗೆ ಹೋಗಿ. ಓಕೆ, ಧನ್ಯವಾದಗಳು.